ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆ ಏನಾದರೂ ಒಂದು ಹೊಸತನವನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನ ದೃಷ್ಟಿಯಲ್ಲಿದೆ. ಒಂದೇ ರೀತಿಯಾದಂಥ ವೈಡ್, ಆ ದೋಷ ಈ ದೋಷ ಅದು ಇದು ಎಲ್ಲ ಹೇಳ್ತಾ ಇದ್ದೀವಿ, ಕೇಳ್ತಲೇ ಇದ್ದೀರಿ. ಇದರಿಂದ ಇಷ್ಟು ಬರ್ತದೆ ಅಷ್ಟು ಬರ್ತದೆ, ಅಫ್ಕೋರ್ಸ್ ಎಲ್ಲವನ್ನು ನಾವು ಮಾಡ್ತಾ ಬಂದಿದ್ದೇವೆ, ನೋಡ್ತಾ ಬಂದಿದ್ದೀರಿ ತಾವು ಕೂಡ. ಏನಾದರೂ ಒಂದು ಬದಲಾವಣೆಯನ್ನು ಕೊಡಬೇಕು ನಾನು. ಏನು ನನ್ನದೇ ಆದಂಥ ಒಂದು ಥೀಮನ್ನು ಇಟ್ಕೊಂಡು ನಾನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರ ಖಂಡಿತ ಚೆನ್ನಾಗಿದೆ. ಅದರಲ್ಲೂ ಕೂಡ ಒಂದು ಅಫ್ಕೋರ್ಸ್ ನೀವೆಲ್ಲರ ಕೂಡ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚಿರಋಣಿಯಾಗಿದ್ದೇನೆ. ಏನಾದರೂ ಒಂದು ಹೊಸತನ ಆ್ಯಕ್ಚುಲಿ ನೋಡಿ, ನಾನು ಒಂದು ಪ್ರತಿಯೊಂದು 12 ರಾಶಿಗಳಿಗೂ ಒಂದೊಂದು ಡಿಫ್ರೆಂಟ್ ಅಂದರೆ ಹೇಳ್ತಾ ಇರ್ತಕ್ಕಂಥದ್ದು ಇವಾಗ ಮಾಡ್ತೀನಿ. ಇವತ್ತು ಮೊದಲನೇದಾಗಿ ಮೇಷರಾಶಿ. ಏನಪ್ಪ ವಿಶೇಷತೆ? ನಿಮಗೆ ಶತ್ರು, ಕಷ್ಟ ನಷ್ಟಗಳು, ನಷ್ಟಗಳು. ಬಹಳ ಮುಖ್ಯವಾಗಿ ನಿಮ್ಮ ಶತ್ರು ಹಿತಶತ್ರುಗಳ್ಯಾರು, ಅದರಿಂದ ನಿಮಗೆ ಬರ್ತಕ್ಕಂಥ ಸಮಸ್ಯೆಗಳೇನು, ಅದರಿಂದ ಬರ್ತಕ್ಕಂಥ ನಷ್ಟಗಳೇನು. This is the most important video. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ನಿಮ್ಮ ಶತ್ರು ಯಾರು, ಹೇಗೆ ಶತ್ರುಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ, ಯಾವುದರಿಂದ ಕಷ್ಟಗಳು ಬರ್ತದೆ, ಹೇಗೆ ನಷ್ಟವನ್ನು ಅನುಭವಿಸ್ತೀರಿ ನಾವು, ಈ ಮೂರು ಬಹಳ ಮುಖ್ಯ. ನಾವು ಜಾತಕದಲ್ಲಿ ದುಸ್ಥಾನಗಳು ಅಥವಾ ತ್ರಿಸ್ಥಾನಗಳು ಅಂತ ನೋಡ್ತೀವಿ. 6, 8, 12 the most dangerous ಮನೆಗಳಲ್ಲಿ ಒಂದು ಕೂಡ. 6 ರೋಗ, ರಿಪುಣ, ಶತ್ರು, ಸಾಲಬಾಧೆ. 8 ಅನ್ನೋನಾಗಿ ನಿಮಗೆ ಸಮಸ್ಯೆಯನ್ನು ಕೊಡ್ತಕ್ಕಂಥವು, ಅವಮಾನಗಳನ್ನು ಕೊಡ್ತಕ್ಕಂಥವು, ಯಾವುದರಿಂದನ ಒಂದು ಸಮಸ್ಯೆಗಳನ್ನು ಕೊಡ್ತಕ್ಕಂಥವು ಅಷ್ಟಮ ಸ್ಥಾನ. 12 ನಷ್ಟ, ಎಲ್ಲ ರೀತಿಯಾದಂಥ ನಷ್ಟ, ಆರೋಗ್ಯ ನಷ್ಟ ಎಲ್ಲವನ್ನ ಕೊಡ್ತಕ್ಕಂಥದ್ದು 12. ಅದರಲ್ಲಿ ಇದರಲ್ಲಿ ಕೆಟ್ಟದ್ದಿಲ್ವಾ, ಒಳ್ಳೇದಿಲ್ವಾ ಗುರುಗಳೇ? ಅಫ್ಕೋರ್ಸ್ ಬೇರೆ ಬೇರೆ ಒಳ್ಳೇದಿದೆ. ಅದನ್ನು ಮುಂದಿನ ಒಂದು ದಿನಮಾನಗಳಲ್ಲಿ ನಾನು ಮಾಡ್ತೇನೆ. ಆಲ್ರೆಡಿ ತ್ರಿಸ್ಥಾನಗಳ ಬಗ್ಗೆ 6, 8, 12 ರಾಜಯೋಗ, ವಿಪರೀತ ರಾಜಯೋಗ ಆಲ್ರೆಡಿ ಮಾಡಿದ್ದೇನೆ. ಬೇಕಾದರೆ ನಮ್ಮ ವಿಡಿಯೋಸ್ ನೀವು ಚಾನಲಲ್ಲಿ ನೋಡಿದ್ರೆ ಖಂಡಿತವಾಗಿ ನಮ್ಮ ವಿಪರೀತ ವಿಡಿಯೋ, ರಾಜಯೋಗದ ವಿಡಿಯೋ ಸಿಗ್ತದೆ. ಆ ತ್ರಿಸ್ಥಾನಗಳಲ್ಲೂ ಶುಭತ್ವ ಹೇಗಿರ್ತಕ್ಕಂಥದ್ದು ನಾನು ತೋರಿಸಿದ್ದೇನೆ. ಆದರೆ ಇವತ್ತಿನ ಸಂಚಿಕೆ, ಹೀಗೆ ಬರ್ತಕ್ಕಂಥ ಎಲ್ಲ ಸಂಚಿಕೆಗಳು ಕೂಡ ಶತ್ರು, ನಷ್ಟ ಹಾಗೆ ಅವಮಾನಗಳನ್ನು ಮೂರನ್ನು ಹೇಗೆ ತಪ್ಪಿಸ್ಕೋಬೇಕು, ಯಾರು ಹಿತಶತ್ರುಗಳು, ಹೇಗೆ ಶತ್ರುಗಳು ಉದ್ಭವ ಆಗ್ತಾರೆ, ಅದಕ್ಕೆ ಸುಲಭವಾಗಿರ್ತಕ್ಕಂಥ ಪರಿಹಾರಗಳೇನು, ಇವೆಲ್ಲ ನೋಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಮೇಷರಾಶಿ ಅಗ್ನಿತತ್ವ ರಾಶಿ ನಾವೆಲ್ಲ ನೋಡಿದ್ದೀವಿ. ಶತ್ರುಸ್ಥಾನ ಯಾವುದು? ನಿಮಗೆ ಕನ್ಯಾ ರಾಶಿ. ಅದೇ ಕನ್ಯಾ ರಾಶಿಯಲ್ಲಿ ಬುಧ ಉಚ್ಚ ಸ್ಥಾನ.
ಹೌದಲ್ವೋ? ಉಚ್ಚನಾಗಿ ಬುಧನಿದ್ದಾನೆ ಅಲ್ಲಿ. ಅಂದರೆ ಕನ್ಯಾ ರಾಶಿಯವ್ರಿಗೆ ಆರರ ಸ್ಥಾನ ನಿಮ್ಮ ಬುದ್ಧಿಯೇ ಶತ್ರು. ಇಂಪಾರ್ಟೆಂಟಾಗಿ ಹೇಳಬೇಕು ಅಂದರೆ ನಿಮ್ಮ ಬುದ್ಧಿ ಅಂದರೆ ಆತುರದ ಬುದ್ಧಿ ಅಂತ ಹೇಳಿದ್ವಿ. ಹಂಗಂತ ಕೆಟ್ಟದಾಗಿ ಬಿಂಬಿಸ್ತಕ್ಕಂಥದ್ದು ಬೇಡ. ಮೇಷರಾಶಿಯ ಅಗ್ನಿ ತತ್ವ. ಈ ಆರರ ಸ್ಥಾನ ಸ್ವತಃ ಬುಧ, ನನ್ನ ಬುದ್ಧಿಗೆ ನಾನೇ ಒಬ್ಬ ಬುಧ, ಎಲ್ಲೂ ಕೂಡ ಉಚ್ಚ ಸ್ಥಾನ ಇಲ್ಲ, ಎಲ್ಲೂ ಕೂಡ ಎಲ್ಲ ಕಡೆ ಶತ್ರು ಶತ್ರು ಶಾಸ್ತ್ರ ಹೇಳ್ತಾ ಬರ್ತೀನಿ ನಿಮ್ಗೆ ಹೇಗೆ ಅಂತ ಅರ್ಥ ಆಗ್ತದೆ. ಈ ಮೇಷರಾಶಿ ನೋಡಿ, ಅಲ್ಲಿ ಬುಧ ಉಚ್ಚನಾಗಿದ್ದಾನೆ. ಆರರ ಸ್ಥಾನ ಶತ್ರುಸ್ಥಾನ, ರೋಗಸ್ಥಾನ, ಸಾಲಸ್ಥಾನ, ರಂಧ್ರಸ್ಥಾನ ಇವೆಲ್ಲವನ್ನು ನೋಡಿದ್ವಿ. ಮೇಷರಾಶಿ ಬುಧ ಉಚ್ಚ ಸ್ಥಾನ ಅಲ್ಲಿ ಕೂಡ ನಾವು ನೋಡಿದ್ವಿ. ಬುಧ ಬುದ್ಧಿಗೆ ಕಾರಕ, ತನ್ನ ಸ್ವಾರ್ಥ ಬುದ್ಧಿಯನ್ನು ಉಪಯೋಗಿಸ್ತಕ್ಕಂಥವ್ರು. ನಾನು ಬಿಟ್ಟರೆ ಯಾರೋ ಬುದ್ಧಿವಂತರಲ್ಲ ಹೇಳ್ತಿರ್ತೀವಿ, ಏಯ್ ನಾನು ಬುದ್ಧಿವಂತ, ಸಿಕ್ಕಾಪಟ್ಟೆ ಬುದ್ಧಿವಂತ. ಮೇಷರಾಶಿ ತತ್ವ ಏನು? ಮೇಷರಾಶಿಯವರು ಎಲ್ಲ ಜನ ಸರ್ವೀಸ್ ರಿಲೇಟೆಡ್ ಆಗಿರ್ತಕ್ಕಂಥವ್ರು. ಮೇಷರಾಶಿಯವರು ತನ್ನದನ್ನೇ ಕಳ್ಕೊಳ್ತಕ್ಕಂಥ ವ್ಯಕ್ತಿತ್ವದವರು. ನಾವೆಲ್ಲ ನೋಡಿದ್ದೀವಿ, ವಿಡಿಯೋಸ್ ಎಲ್ಲ ಹೇಳ್ಬಿಟ್ಟಿದ್ದೀವಿ. ಮೇಷರಾಶಿಯವರು ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರ ಮೋಸ್ಟ್ ಪವರ್ಫುಲ್ ನಕ್ಷತ್ರಗಳಲ್ಲಿ ಒಂದು ಕೂಡ. ಅಶ್ವಿನಿ ನಕ್ಷತ್ರ ಕೇತು ನಕ್ಷತ್ರ, ಭರಣಿ ನಕ್ಷತ್ರ ಶುಕ್ರ ನಕ್ಷತ್ರ, ಹಾಗೆ ಕೃತಿಕಾ ನಕ್ಷತ್ರ ಬಂದು ಸೂರ್ಯನ ನಕ್ಷತ್ರ, the most powerful ನಕ್ಷತ್ರ. ಒಂದು ಆಧ್ಯಾತ್ಮಿಕ, ಒಂದು ರಾಜತತ್ವ, ಒಂದು ಶುಕ್ರನ ತತ್ವ. ಇವೆಲ್ಲ ಏನು ಮಾಡುತ್ತೆ? ನಿಮ್ಮನ್ನು ಜನಸೇವೆಯಲ್ಲಿರ್ತಕ್ಕಂಥ ನೀವು, ಯಾವುದನ್ನು ಬೇಕಾದ್ರೂ ತ್ಯಾಗ ಮಾಡ್ತಕ್ಕಂಥ ನೀವು, ನಿಮಗೆ ಗೊತ್ತಿಲ್ಲದೆ ಹಾಗೆ ಶತ್ರುಗಳನ್ನು ಹುಟ್ಟಾಕ್ತಕ್ಕಂಥದ್ದು ನಿಮ್ಮ ಬುದ್ಧಿ, ನಿಮ್ಮ ಆತುರದ ಬುದ್ಧಿ, ನಿಮ್ಮ ಫೈರಿ ನೇಚರ್. ನೋಡಿ, ಅಷ್ಟಮ ಸ್ಥಾನ ವೀಕ್ಷಣೆಯನ್ನು ಮಾಡ್ಕೊಳ್ಳಿ ಬೇಕಾದರೆ. ಈ ಅಷ್ಟಮ ಸ್ಥಾನದಲ್ಲಿ ಬುಧ ಅಲ್ಲೂ ಕೂಡ ವೃಶ್ಚಿಕ ರಾಶಿಯಲ್ಲಿ ನಿಮಗೆ ಜ್ಯೇಷ್ಠ ನಕ್ಷತ್ರ ಬರ್ತದೆ, ಹೌದಲ್ವೋ? ಆ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಶತ್ರುಸ್ಥಾನ ಅಂತ ಬರ್ತಾರೆ. ಶತ್ರುಸ್ಥಾನ ಏನು ನೋಡಿ, ನಿಮ್ಮ ಬುದ್ಧಿವಂತಿಕೆ ಶತ್ರು ಅಲ್ಲೇ ಉಟ್ಕೊಂಡ್ರು. ನಿಮ್ಮ ಒಂದು ತನವನ್ನು ಗೊತ್ತಿಲ್ಲದರೆ ಇತ್ತ ಶತ್ರುಗಳು, ಅದರಲ್ಲೂ ಕೂಡ ನೋಡಿ, ಒಂದು ನಿಮ್ಮ ತನ ಅನ್ನೋದಕ್ಕಿಂತ ಬಂಧು ಬಾಂಧವರು, ನಿಮ್ಮ ಅಣ್ಣ ತಮ್ಮಂದಿರು, ನಿಮಗೇ ಗೊತ್ತಿಲ್ಲದೆ ಹಾಗೆ ನಿಮಗೆ ಒಳಗಡೆನೇ ಕತ್ತಿ ಮಸಿತಾ ಇರ್ತಕ್ಕಂಥದ್ದು ಇರ್ತದೆ ಮೇಷರಾಶಿಯವರು. ಇದನ್ನು ನಾನು ಇದೇ ಥರ ಇರುತ್ತೆ ಅಂತ ಹೇಳಲಿಕ್ಕಿಲ್ಲ, ಜಸ್ಟ್ ಒಂದು ಅನಾಲಿಸಿಸ್ ಇದೆಲ್ಲ. ನಿಮಗೆ ಕಣ್ಣುದೃಷ್ಟಿ ಆಗ್ಬೋದು ಮೇಷರಾಶಿಯವರಿಗೆ, ಫೈರಿ ನೇಚರ್ ಅದು ಮ್ಯಾಕ್ಸಿಮಮ್ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾರಿಗೆ ಅಗ್ನಿತತ್ವ ರಾಶಿಗಳಿದ್ದಾರೋ ಅವ್ರಿಗೆ ಆಟೋಮೆಟಿಕ್ಕಾಗಿ ಕಣ್ಣು ದೃಷ್ಟಿಗಳಾಗುತ್ತೆ. ಅದೇ ಆರರ ಸ್ಥಾನ ಅಡೆತಡೆ ಬರ್ತದೆ, ಸಮಸ್ಯೆಗಳು ಅಷ್ಟಮ ಸ್ಥಾನ ಒಂದಲ್ಲ ಒಂದು ಉದ್ಭವ ಆಗ್ತದೆ, 12ರ ಸ್ಥಾನ ನಷ್ಟವನ್ನು ಕೊಡುತ್ತೆ. This is the fact of ತ್ರಿಕ್ಸ್ಥಾನ.
ನೋಡಿ ಎಷ್ಟು ಸೊಫಿಸ್ಟಿಕೇಟೆಡ್ ಆಗಿ ನಮ್ಮ ಋಷಿಮುನಿಗಳಿಟ್ಟಿದ್ದಾರೆ. ಅಷ್ಟಮ ಸ್ಥಾನ ಇಲ್ಲೂ ಕೂಡ ನೋಡಿ, ಅಷ್ಟಮ ಸ್ಥಾನ ಬುಧನ ಸ್ಥಾನ ಇದೆ. ಆ ಬುಧನ ಸ್ಥಾನ ಏನು ಮಾಡುತ್ತೆ? ಶತ್ರು, ನಿಗೂಢವಾಗಿರ್ತಕ್ಕಂಥ ಶತ್ರುಗಳು ಆಟೋಮೆಟಿಕ್ಕಾಗಿ ಉದ್ಭವ ಆಗ್ತಾ ಬರ್ತಾ ಇದ್ದಾರೆ. ನಿಮ್ಮ ಏಳಿಗೆ ನಾನು ಬೆಳೀತಾ ಇದ್ದೀನಿ ಅಂದರೆ ಇಲ್ಲಾಲೆ ಹಿಂದಗಡೆ ಕೊಳ್ಳಿಡೋರು ಬರ್ತಲೇ ಇರ್ತಾರೆ. ನಿಮ್ಮ ಬಂಧು ಬಾಂಧವರೇ ಆಗಿರ್ಬೋದು, ನಿಮ್ಮ ತಮ್ಮಂದಿರು ಸಹೋದರಗಳಾಗಿರ್ಬೋದು, ಸಹೋದರಿಯರಾಗಿರ್ಬೋದು, ಒಳಗೊಳಗೆ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರ್ತದೆ. ಅಫ್ಕೋರ್ಸ್ ನಿಮ್ಮ ಜಾತಕದಲ್ಲಿ ನಾವು ಇವೆಲ್ಲ ನೋಡಬೇಕಾದ್ರೆ ತೃತೀಯ ಭಾವ, ಸಹೋದರ ಸಹೋದರಿಗಳ ಭಾವಗಳೇಗಿದೆ, ಇದೇ ಥರ ಆಗಬೇಕು ಅಂತೇನಿಲ್ಲ. ಶತ್ರುಗಳು ಯಾರು ಕೊಡ್ಬೋದು, ಯಾವ ಒಂದು ಹಿತಶತ್ರುಗಳಿಂದ ಏನಾಗ್ಬೋದು. ಅಫ್ಕೋರ್ಸ್ ನೋಡಿ, ಒಂದು ಹಿಂದಿನ ಕಾಲದಲ್ಲಿ ಹೇಳ್ತಾರೆ, ಕಣ್ಣು ದೃಷ್ಟಿಯಿಂದ ಕಲ್ಲು ಬಂಡನು ಚೂರು ಚೂರಾಗುತ್ತೆ, ಹೌದಲ್ವೋ? ಮ್ಯಾಕ್ಸಿಮಮ್ ಚೂರು ಚೂರಾಗುತ್ತೆ. ಇದು ಅಷ್ಟೇ ಸತ್ಯ ಕೂಡ. The most dangerous. ನಿಮ್ಮನ್ನು ನೀವು ಯಾರು ಒಳ್ಳೆಯವರು ಅಂತ ಅಂದ್ಕೊಳ್ತೀರೋ ಅವರೇ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರ್ತದೆ. ಅಲ್ಲಿ ನಿಮಗೆ ನೋಡಿ ಒಂದು 6 ಶತ್ರು ಸ್ಥಾನ, ರೋಗ ಸ್ಥಾನ, ಸಾಲ ಸ್ಥಾನ ಇವೆಲ್ಲ ಆಗೋಗ್ಬಿಡುತ್ತೆ. ಯಾಕೆ ನನಗಿದ್ದಕ್ಕಿದ್ದಾಗೆ ಸಂಕಷ್ಟಗಳು ಪ್ರಾರಂಭ ಆದವು? Because of only this ಮನೆ. ನೋಡಿ, ಆ ಒಂದು ಮನೆಯಿಂದ ನಿಮಗೆ ಕಷ್ಟ ನಷ್ಟಗಳು ಬರುತ್ತೆ, ನಿಗೂಢವಾಗಿರ್ತಕ್ಕಂಥ ಸಮಸ್ಯೆಗಳು ಬರುತ್ತೆ, ನಿಗೂಢವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಹಾಗೆ ಅವಮಾನಗಳಾಗ್ತಕ್ಕಂಥದ್ದು ಸನ್ನಿವೇಶ ಬರ್ತದೆ, ಹೌದಲ್ವೋ? ಯಾಕೆ ನಾವು ಇವನ್ನೆಲ್ಲ ತಿಳ್ಕೊಂಡಾದ್ರೂ ಸಹಿತವಾಗಿ ಬುದ್ಧಿವಂತರಾಗ್ದಲೇ ಇದ್ದರೆ ಹೇಗೆ? That is most important. ಖಂಡಿತ ನೋಡ್ಕೊಳ್ಳಿ. ಹಾಗೆ ನೋಡಿ, ಮೀನರಾಶಿಗೆ ಹೋಗೋಣ. ಮೀನರಾಶಿಯಲ್ಲಿ ರೇವತಿ ನಕ್ಷತ್ರ, ಭುಜ ನೀಚ ಸ್ಥಾನ. ನಿಮಗೆ ಶತ್ರು ನೋಡಿ ಎಷ್ಟು ಅಕ್ಕಪಕ್ಕದಲ್ಲೇ ಶತ್ರು ಇದ್ದಾನೆ. ಅಕ್ಕಪಕ್ಕದಲ್ಲೇ ಶತ್ರು ಇದ್ದರೂ ನೀವು ಫೈಂಡ್ ಔಟ್ ಮಾಡೋಕ್ಕಾಗಿಲ್ಲ, ಅದರಿಂದ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ಹೌದಲ್ವೋ? ಅಷ್ಟೇ ಸತ್ಯ. ಮ್ಯಾಕ್ಸಿಮಮ್ ಮೇಷರಾಶಿ ಕುಜನ ತತ್ವ, ಕುಜನ ತತ್ವ ಬುಧ ಏನು ನೋಡಿ ಅಲ್ಲಿ, ಬುಧ ರಾಜಕುಮಾರನ ತತ್ವ, ಸೇನಾಧಿಪತಿಗೂ ರಾಜಕುಮಾರಂಗಾಗುತ್ತಾ? ನೆವರ್, 100% ನೆವರ್. ಇಲ್ಲಿ ಏನಾಗ್ತದೆ? ಮ್ಯಾಕ್ಸಿಮಮ್ ನಿಮ್ಮ ಈ ಒಂದು ಬುದ್ಧಿಯ ತತ್ವದಿಂದ ನಿಮ್ಮ ನೆರೆ ಹೊರೆ ಅಂತ ಹೇಳಿದ್ವಿ, ನಿಮ್ಮ ಅಕ್ಕಪಕ್ಕ ಇರೋರೇ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ. ನೀವು ಎತ್ತರ ನಾನು ಒಬ್ಬನೇ ಮಾಡ್ತೀನಿ. ಅಫ್ಕೋರ್ಸ್ ಮೇಷರಾಶಿಯವ್ರದ್ದು ಒಂದು ವಿಚಾರ, ದೇರ್ನ ಸಪೋರ್ಟರ್ಸ್ನ ಯಾರೂ ತಗೊಳ್ಳೋದಿಲ್ಲ. ಅವರು ಸಪೋರ್ಟರ್ಸ್ನ ಖಂಡಿತ ಕಷ್ಟ. ಅವರು ಸಪೋರ್ಟರ್ಸ್ನ ಅವ್ರಿಗೇನು ನಾನು ಮಾಡಬೇಕು, ನಾನು ಜನಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು, ನನ್ನ ಇರಬರ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತಕ್ಕಂಥದ್ದು ಅವರಲ್ಲಿರ್ತದೆ. ಅಷ್ಟು ಒಂದು ಈಗೋಸ್ಟಿಕ್ ನೇಚರ್ ಬೆಳೆಸ್ತಕ್ಕಂಥವ್ರು. ಅದು ಮೇಷರಾಶಿಯವ್ರ ಕೆಟ್ಟ ಗುಣ ಅಂತ ನಾನು ಹೇಳಲಿಕ್ಕಿಲ್ಲ. ಅವರು ತನ್ನ ಹಣವನ್ನೆಲ್ಲ ಬೇಕಾದರೆ ದಾರೆ ಇರತಕ್ಕಂಥ ಕೇಪಬಿಲಿಟಿ ಅವರಲ್ಲಿರ್ತದೆ. ವೃದ್ಧರಿಗೆ 100% ತುಂಬ ವೃದ್ಧರಿಗೆ ಸಹಾಯ ಮಾಡ್ತಕ್ಕಂಥ ಗುಣ ಮೇಷರಾಶಿಯಲ್ಲಿರ್ತಕ್ಕಂಥದ್ದು. ನೋಡಿ, ಈ ಒಂದು ಸೇವೆಯನ್ನು ನಾವು ಸೇವೆ 12 ಸೇವೆ ಅಂತ ಕೂಡ ಕರೆದ್ವಿ. ಇವೆಲ್ಲ ಸೇವೆಯಿಂದ ಏನು ಮಾಡ್ತೀವಿ, ಎದುರಾಳಿಗಳು ನಿಮ್ಮನ್ನು ಅಟ್ಯಾಕ್ ಮಾಡ್ತಕ್ಕಂಥದ್ದು ಶತ್ರುಸ್ಥಾನ.
ಈ ಶತ್ರು ಭಾವ ಇದೆಯಲ್ಲ, the most dangerous ಇನ್ ಜಾತಕ. 6, 8, 12ಗಳು ನಮ್ಮನ್ನು ನಿರ್ನಾಮವನ್ನು ಮಾಡ್ತಕ್ಕಂಥ ಸ್ಥಾನಗಳು. ಅದಕ್ಕೋಸ್ಕರ ಹಿಂದೆ ಹೇಳ್ತಾ ಇರೋಕ್ಕೆ ಯಾವುದೇ ಕಾರಣಕ್ಕೂ ಮನೆಗೆ ಒಳ್ಳೆ ಮನೆ ಕಟ್ಟಿವಿ ಕಣ್ಣು ದೃಷ್ಟಿ ಬಿತ್ತು, ಅವನು ಚೆನ್ನಾಗಿರೋ ಬಟ್ಟೆ ಹಾಕ್ತಾ ಕಣ್ಣು ದೃಷ್ಟಿ ಬಿತ್ತು, ಒಳ್ಳೆ ಕಾರ್ ತಾಂಡ ಕಣ್ಣು ದೃಷ್ಟಿ ಬಿತ್ತು, ಇವೆಲ್ಲ ಏನಾಗ್ತದೆ, ನಮಗೆ ಶತ್ರುವಿನ ಅಂಶ ಬೆಳೀತಾ ಹೋಗ್ತದೆ. ಅದಕ್ಕೆ ಆರರ ಸ್ಥಾನ ಅಡೆ ತಡೆ ಸ್ಥಾನ ಅಂತ ಕೊಟ್ಬಿಟ್ವಿ. ಅಡೆ ತಡೆ ಬರ್ತಕ್ಕಂಥದ್ದು ಆರರ ಸ್ಥಾನ. ಯಾಕೆ? ಕಣ್ಣುದೃಷ್ಟಿ ಆಗ್ಬೋದು, ಶತ್ರುಗಳಿಂದ ಆಗ್ಬೋದು, ಮಾಟಾಮಂತ್ರ ಪ್ರಯೋಗಗಳಾಗಿರ್ಬೋದು. ಇಲ್ಲಿ ಅಡೆ ತಡೆಗಳು ಬರ್ತಕ್ಕಂಥದ್ದು ಇದೊಂದು ಸ್ಥಾನ. ಇದಕ್ಕೆ ಪರಿಹಾರವನ್ನು ಹುಡುಕೋದು ಜಾತಕದ ಮುಖಾಯನ ಕೆಲವು ಆರರ ಸ್ಥಾನದಲ್ಲಿ ಏನಿದೆ, ಯಾವ ಭಾಗದಲ್ಲಿದೆ ಅಂದಾಗ ಅದನ್ನು ನೋಡ್ತಾ ಕೂತ್ಕೊಂತೀವಿ. ಆದರೆ ಜನರಲ್ ಆಗಿ ಮೇಷರಾಶಿಯವರಾಗಿದ್ದೀರಾ, ಖಂಡಿತ ನಾನು ಹೇಳ್ತಾ ಇದ್ದೇನೆ, ಸಾಧ್ಯವಾದಷ್ಟು ವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡಿ, ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿಯನ್ನು ಮಾಡಿ, ಶತ್ರುದಮನ, ಅಥವಾ ಉಗ್ರ ನರಸಿಂಹನ ಸ್ವಾಮಿ, ಲಕ್ಷ್ಮೀ ಸಮೇತವಾಗಿರ್ತಕ್ಕಂಥ ಉಗ್ರ ನರಸಿಂಹ ಸ್ವಾಮಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ನಿಮ್ಮ ಶತ್ರುಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ, ರೋಗ ರುಜಿನಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ವಿಷ್ಣು ಸಹಸ್ರನಾಮವನ್ನು ಯಾರು ಡೈಲಿ ಪಠಣೆಯನ್ನು ಮಾಡ್ತಾರೋ, ಅಥವಾ ನಮಗೆಲ್ಲ ಕೇಪಬಿಲಿಟಿ ಇಲ್ಲ ಗುರುಗಳೇ, ಓಂ ನಮೋ ಭಗವತೇ ವಾಸುದೇವಾಯ, ಓಂ ನಮೋ ಭಗವತೇ ವಾಸುದೇವಾಯ, ಓಂ ನಮೋ ಭಗವತೇ ವಾಸುದೇವಾಯ ಮಂತ್ರಗಳು ನಿಮಗೆ ಶಕ್ತಿ ಹಾಗೆ ಯುಕ್ತಿ, ಹಿತಶತ್ರುಗಳ ಕಾಟವನ್ನು ದೂರ ಮಾಡುತ್ತೆ. ಅಫ್ಕೋರ್ಸ್ ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಕೇಳಿಸ್ಕೊಳ್ಳಿ ಮೇಷರಾಶಿ, ಈ ಅಡೆತಡೆಗಳು ದೂರ ಮಾಡ್ತಕ್ಕಂಥದ್ದು ಸರಳ ಮಾರ್ಗವನ್ನು ನಾನು ಕೊಟ್ಟಿದ್ದೇನೆ. ಅತ್ಯಂತ ಸರಳವಾಗ ವಿಷ್ಣು ದೇವಸ್ಥಾನ, ನಾನು ಹೇಳ್ದಾಗೆ ಉಗ್ರ ನರಸಿಂಹನ ದೇವಸ್ಥಾನ, ಇವೆಲ್ಲ ಕಡ ನಿಮ್ಮನ್ನು ಶಕ್ತಿಯುತವನ್ನಾಗಿ ಮಾಡುತ್ತೆ. ತುಳಸಿ ನೀರನ್ನು ಸೇವನೆ ಮಾಡಿ, ವಿಷ್ಣುವಿನ ಪಾದದ ಚಿತ್ರವನ್ನು ಇಟ್ಕೊಂಡು ಸೇವೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಶತ್ರುವಿನ ನಾಶ, ಶತ್ರು ಭಾವ, ಬರ್ತಕ್ಕಂಥ ಸಾಲ, ರೋಗ ರುಜಿನಗಳು ಇವೆಲ್ಲ ನಾಶ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ನರಸಿಂಹ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿಕೊಳ್ಳಿ ಮನೆಯಲ್ಲಿ. ಸ್ಥಾಪನೆಯನ್ನು ಮಾಡಿಕೊಂಡು ಆ ಮಂತ್ರದ ಮುಖೇನ ನರಸಿಂಹನನ್ನು ಆರಾಧನೆ ಮಾಡಿದಾಗ ನಿಮ್ಮ ಜಾತಕದಲ್ಲಿ, ಜೀವನದಲ್ಲಿ ಖಂಡಿತವಾಗಿ ನಿಮಗೆ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ, 100% ಒಳ್ಳೆಯದಾಗುತ್ತೆ. ಇವೆಲ್ಲ ಕೂಡ ನಿಮ್ಮ ಜಾತಕಕ್ಕೆ ಸಮಸ್ಯೆಯನ್ನು ಕೊಡ್ತಕ್ಕಂಥ ಸ್ಥಾನಗಳಾಗಿರೋದ್ರಿಂದ ಜಾಗರೂಕರಾಗಿರಬೇಕು. ಬಂದೇ ಬರ್ತದೆ ಪ್ರತಿಯೊಬ್ಬರಿಗೂ ಕೂಡ ಈ ನಿಮಗೆ ಶತ್ರುಗಳ ಭಾವ ಇರ್ತಕ್ಕಂಥದ್ದಿರುತ್ತೆ. ಪ್ರತಿಯೊಂದು ರಾಶಿಗಳಿಗೆ ಹೇಗೆ ಹೇಗೆ ಅಂತ ಹೇಳ್ಕೊಳ್ತಾ ಹೋಗ್ತೀನಿ. ಖಂಡಿತ ಈ ಸರಳ ಪರಿಹಾರ ನಿಮಗೆ ಇಷ್ಟ ಆದರೆ ಖಂಡಿತ ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕೂಡಲೇ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಈ ಥರದ ವಿಚಾರಗಳನ್ನು ಶೇರ್ ಮಾಡಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.